ವಾಲ್ಮೀಕಿ ನಿಗಮದ ಹಗರಣ ಇವತ್ತು ಸದನದಲ್ಲಿ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿದೆ. ಸದನದ ಹೊರಗೆ ಅಬ್ಬರಿಸಿ ಪ್ರತಿಭಟನೆ ನಡೆಸಿ ವಿಧಾನಸಭೆಯನ್ನ ಪ್ರವೇಶಿಸಿದಂತ ಕೇಸರಿ ಕಲಿಗಳು ವಾಲ್ಮೀಕಿ ನಿಗಮದ ಲೂಟಿಯನ್ನ ಪ್ರಸ್ತಾಪಿಸಿ ಸರ್ಕಾರದ ವಿರುದ್ಧ ಮುಗಿಬಿದ್ರು. ಹಗರಣದ ಸಂಪೂರ್ಣ ವಿವರ ಓದಿದಂತ ಆರ್ ಅಶೋಕ್ ಸಿಬಿಐ ತನಿಖೆಗೆ ಒತ್ತಾಯಿಸಿದ್ರು. ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ವಾಲ್ಮೀಕಿ ಹಗರಣದ ವಿಚಾರವಾಗಿ ದೊಡ್ಡ ಕದನವೇ ನಡೆದು ಹೋಯಿತು.
ಕಟ ಕಟ್ ಕಟ ಕಟ್ ಕಟ ಕಟ್ ಕಟ ಕಟ್ ಅಂತೇಳಿ ನೂರಕ್ಕೆ ನೂರು ಪರ್ಸೆಂಟ್ ಹೊಡೆದಂತ ದೊಡ್ಡ ಭ್ರಷ್ಟಾಚಾರದ ಹಗರಣ.
ದಲಿತರ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಲೂಟಿ
ಸದನದೊಳಗೆ ಸಮರ, ಸದನದ ಹೊರಗೆ ಅಬ್ಬರ. ವಾಲ್ಮೀಕಿ ಹಗರಣ, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಬಾಣ. ಕೇಸರಿ ಕಲಿಗಳ ಬಾಣಕ್ಕೆ ಕಾಂಗ್ರೆಸ್ನಿಂದ ತಿರುಗು ಬಾಣ. ವಾಲ್ಮೀಕಿ ನಿಗಮ ಹಗರಣದ ಅಸಲಿ ಯುದ್ಧ ಇಂದಿನಿಂದ ಶುರುವಾಗಿದೆ. ಮೂರು ಬಾಣ ಬಿಟ್ಟಿರೋ ಬಿಜೆಪಿ ಇವತ್ತು ಕೈ ವಿರುದ್ಧ ಸಮರ ಸಾರಿತು. ಇದಕ್ಕೆ ಕಾಂಗ್ರೆಸ್ ಕೂಡ ತಿರುಗು ಬಾಣ ಬಿಟ್ಟಿದ್ದು ವಿಧಾನಸೌಧದ ಒಳಗೆ ಮತ್ತು ಹೊರಗೆ ದೊಡ್ಡ ಕದನವೇ ನಡೆಯಿತು.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ವಾಲ್ಮೀಕಿ ನಿಗಮ ಹಗರಣ, ಸದನದ ಒಳಗೆ ಹೊರಗೆ ಬಿಜೆಪಿ ಕದನ. ಸಿಎಂ ಮೇಲೆ ವಾಲ್ಮೀಕಿ ನಿಗಮ ಹಗರಣದ ಬಾಣ ಬಿಟ್ಟ ಕೇಸರಿ ಪಡೆ. ನಮಗೂ ಗಲಾಟೆ ಮಾಡೋಕ್ ಬರುತ್ತೆ, ಸಿದ್ದರಾಮಯ್ಯ ತಿರುಗು ಬಾಣ.
ಎದುರ್ಕೊಳ್ಳಲ್ಲ.
ವಿಧಾನಸೌಧದ ಪಡಸಾಲೆಯಲ್ಲಿಂದು ವಾಲ್ಮೀಕಿ ಯುದ್ಧ ನಡೆಯಿತು. ಬೆಳಗ್ಗೆ ಪ್ರತಿಭಟನೆ ಮಾಡೋ ಮೂಲಕ ಕಾಂಗ್ರೆಸ್ ವಿರುದ್ಧ ಬೆಂಕಿ ಉಗುಳ್ತಾ ಬಿಜೆಪಿ ನಾಯಕರು ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ರು. ವಾಲ್ಮೀಕಿ ನಿಗಮದ ಅಕ್ರಮದ ತನಿಖೆಯನ್ನ ಸಿಬಿಐಗೆ ಕೊಡಬೇಕು, ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ರು.
ಮತ್ತೊಂದು ಕಡೆ ಮೂಡ ಹಗರಣ, ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬನೇ ನೇರವಾಗಿ ಭಾಗಿಯಾಗಿದೆ.
ಅವರಿಗಿರುವಂತ ಏಕೈಕ ರಾಜಮಾರ್ಗ ರಾಜೀನಾಮೆ.
ಅವ್ರು ಈಗ ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟವ್ರೆ, ಮತ್ತೆ ಅಲ್ಲೇ ಮಾತಾಡ್ತೀವಿ.
ಇತ್ತ ಕಾಂಗ್ರೆಸ್ ನಾಯಕರು ಕೂಡ ಬಿಜೆಪಿ ಪ್ರತಿಭಟನೆಗೆ ಕೌಂಟರ್ ಕೊಟ್ರು. ಸದನದಲ್ಲೇ ಉತ್ತರ ಕೊಡ್ತೀವಿ ಅಂತ ಕಲಾಪದಲ್ಲಿ ಭಾಗಿಯಾದ್ರು. ಮಧ್ಯಾಹ್ನ ಭೋಜನ ವಿರಾಮದ ಬಳಿಕ ಕಲಾಪ ಆರಂಭವಾಗ್ತಿದ್ದಂತೆ ಆಡಳಿತ ಮತ್ತು ವಿಪಕ್ಷ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಪ್ರಶ್ನೋತ್ತರ ಕಲಾಪಕ್ಕೂ ಮುನ್ನ ವಾಲ್ಮೀಕಿ ನಿಗಮದ ಅಕ್ರಮದ ಚರ್ಚೆಗೆ ವಿಪಕ್ಷ ಸದಸ್ಯರು ಪಟ್ಟು ಹಿಡಿದ್ರು. ಈ ವೇಳೆ ಎದ್ದು ನಿಂತ ಸಿಎಂ, ನಾವು ಚರ್ಚೆಗೆ ರೆಡಿ, ಆದ್ರೆ ನಿಯಮಾವಳಿ ಪ್ರಕಾರ ಕಲಾಪ ನಡೀಲಿ ಅಂದ್ರು. ಈ ವೇಳೆ ಗದ್ದಲ ಸೃಷ್ಟಿಯಾಯಿತು.
ಮುಂಚೆ ಯಾವುದು ಕೂಡ ತೆಕ್ಕೊಳ್ಳಿಕ್ಕಿಲ್ಲ ಅಂತ ನಿಮ್ಗೆಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿದೆ.
ದಲಿತರ ಹಣವನ್ನ ಲೂಟಿ ಮಾಡಿ ನೂರಕ್ಕೆ ನೂರು ಪರ್ಸೆಂಟ್ ತಿಂದು ತೇಗಿದ್ದಾರೆ. ಆ ದಲಿತರ ಹಣ ಲೂಟಿ ಮಾಡಿ ದಲಿತರ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಲೂಟಿ ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನ ಕೇಳ್ಬೇಕಾಗಿದೆ.
ಎಲ್ಲಾ ವಿಚಾರ ನಿಮ್ಮ ನಿಮ್ಮ ನಿಲುವಲ್ಲಿ ಇರಲಿ, ಇನ್ನಿತರ ಚರ್ಚೆಯಲ್ಲಿ, ಅದಕ್ಕಾಗಿ ನಾವಿಲ್ಲಿ ಕರೆದದ್ದು.
ಇದು ಕರ್ನಾಟಕ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ,
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ.
ಚರ್ಚೆ ಮಾಡಕ್ ತಯಾರಾಗಿದ್ದೀವಿ. ಆದ್ರೆ ನಿಯಮಾವಳಿಗಳ ಪ್ರಕಾರ ಸಭೆ ನಡಿಬೇಕು. ಈಗ ನೀವು ಕ್ವಶನ್ ಅವರ್ ತಗೊಂಡಿದ್ದೀರಿ, ಕ್ವಶನ್ ಅವರ್ ತಗೊಂಡಾದ್ಮೇಲೆ ನೀವು ಅವ್ರಿಗೆ ಅವಕಾಶ ಮಾಡಿಕೊಡಿ.
ಇವತ್ತು
ಆದರೆ ಬಿಜೆಪಿ ಸದಸ್ಯರು ಕೂಡ್ಲೇ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಪಟ್ಟು ಹಿಡಿದ್ರು. ಚರ್ಚೆ ಮಾಡೋದಾದ್ರೆ ಮಾಡ್ಲಿ, ಈ ರೀತಿ ಗಲಾಟೆ ಮಾಡಿದ್ರೆ ನಮಗೂ ಗಲಾಟೆ ಮಾಡೋಕ್ ಬರುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಕೌಂಟರ್ ಕೊಟ್ರು.
ಏನ್ ಸಬ್ಮಿಷನ್ ಮಾಡ್ಬೇಕು ಅಂತಾರೆ ಮಾಡಿ ಮಾಡ್ಲಿ. ಅದನ್ನ ಬಿಟ್ಟು ಗಲಾಟೆ ಮಾಡಿ ಎಲ್ಲ ಎತ್ತು ಇಟ್ಕೊಂಡು ಗಲಾಟೆ ಮಾಡಿದ್ರೆ ನಮಗೂ ಗಲಾಟೆ ಮಾಡಕ್ ಬರ್ತದೆ, ನಮಗೂ ಗಲಾಟೆ ಮಾಡಕ್ ಬರ್ತದೆ. ಏನ್ ಬಹಳ ದೊಡ್ಡದಾಗಿ ಆರೋಪ ಮಾಡ್ತೀರಲ್ಲ ನೀವು. ಇದ್ದು ಇರುವಾಗ ಒಂದು ಈಗ ವಿಧ ವಿರೋಧ ಪಕ್ಷಕ್ಕೆ ಬಂದು ಜನ ನಿಮಗೆ ತಕ್ಕ ಪಾಠ ಕಲಿಸಿದ್ರು ಬುದ್ಧಿ ಬರ್ಲಿಲ್ಲ ನಿಮಗೆ.
ಕಟಾಕಟ್ ಅಂತ ಹಣ ಹೊಡೆದಿದ್ದಾರೆಂದ ಆರ್ ಅಶೋಕ್. ಪ್ರಶ್ನೋತ್ತರ ಕಲಾಪದ ಬಳಿಕ ಸ್ಪೀಕರ್ ಖಾದರ್ ಚರ್ಚೆಗೆ ಅವಕಾಶ ಕೊಟ್ರು. ವಾಲ್ಮೀಕಿ ನಿಗಮದಲ್ಲಿ ಖಟಾಕಟ್ ಅಂತ ಹಣ ಹೊಡೆದಿದ್ದಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಗುಡುಗಿದ್ರು.
ಯಾವುದೋ ಒಂದು ಕಾಮಗಾರಿಯಲ್ಲಿ ಎರಡು ಪರ್ಸೆಂಟ್ ಹೊಡೆದಿದ್ದಾರೆ, ಮೂರು ಪರ್ಸೆಂಟ್ ಹೊಡೆದಿದ್ದಾರೆ, ಹತ್ತು ಪರ್ಸೆಂಟ್ ಹೊಡೆದಿದ್ದಾರೆ. ಈ ಥರದ ಹಗರಣಗಳು ನಾವು ಚರ್ಚೆ ಮಾಡಿದ್ದೀರಿ. ಕಟ ಕಟ್ ಅಂತೇಳಿ ನೂರಕ್ಕೆ ನೂರು ಪರ್ಸೆಂಟ್ ಹೊಡೆದಂತ ಒಂದು ದೊಡ್ಡ ಭ್ರಷ್ಟಾಚಾರದ ಹಗರಣ.
ಇನ್ನು ವಾಲ್ಮೀಕಿ ನಿಗಮದ ಹಣ ಚುನಾವಣೆಗೆ ಬಳಸಿದ್ದಾರೆ ಎಂಬ ವಿಚಾರವನ್ನ ಅಶೋಕ್ ಪ್ರಸ್ತಾಪಿಸಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಟಿವಿಯಲ್ಲಿ ನಿನ್ನೆ ಒಂದು ಚಾನಲಲ್ಲಿ ಬರ್ತಾ ಇತ್ತು, ಅಲ್ಲಿ ವಸೂಲಿ ಆಗಿದ್ದ ಹಣ ಇಲ್ಲಿ ಎಲೆಕ್ಷನ್ಗೆ ಖರ್ಚು ಮಾಡಿದ್ದಾರೆ, ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಅಂತೇಳಿ ಬರ್ತಾ ಇತ್ತು.
ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇ ಡಿ ಅವರು ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು. ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ. You must understand.
ಮಾತು ಮುಂದುವರೆಸಿದ ಸಿಎಂ ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡೆದು ಬಿಟ್ರು ಅಂತಾರೆ. ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ಅಂತ ಸಿಎಂ ಹೇಳಿದ್ರು. ಈ ವೇಳೆ ವಿಪಕ್ಷ ಸದಸ್ಯರು ಲೂಟಿ ಹೊಡೆದಿದ್ದನ್ನ ಒಪ್ಪಿಕೊಂಡ್ರು ಅಂತ ಕೂಗಿದ್ರು.
ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡೆದ್ಬಿಟ್ರು, ನೂರ ಎಂಬತ್ತು ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ. ನೂರ ಎಂಬತ್ತೇಳು ಕೋಟಿ ಎಂ ಜಿ ರೋಡ್ ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೆ. ಹೇಳ್ರಿ, ಏ ಕೂತ್ಕೊಳ್ರಿ
ಲೂಟಿ ಹೊಡೆದಿರೋದು ಒಪ್ಕೊಂಡಾಯ್ತು, ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು.
ಕೂತ್ಕೊಳ್ರಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಏ ಕೂತ್ಕೊಳ್ಳಪ್ಪ, ನನಗೆ ನೋಡಿದ್ದೀನಿ ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ಮುಖ್ಯಮಂತ್ರಿ ಮಾತಾಡಿದ್ರೆ ಕೂತ್ಕೊಳ್ರಿ. ನಿಮ್ ವಿರೋಧ ಪಕ್ಷ ನಾಯಕರು ಮಾತಾಡಿದ್ರು. ಅಲ್ಲ ರೇ, ವಿರೋಧ ಪಕ್ಷ ನಾಯಕರು
ಮಾನ್ಯ ಅಧ್ಯಕ್ಷರೇ, ತಪ್ಪು ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಲೂಟಿ ಹೊಡೆದು ಬೇರೆ ರಾಜ್ಯಗಳಿಗೆ ಕಳಿಸಿರುವಂತ ಇತಿಹಾಸದ ಯಾವುದೇ ವಿಧಾನಸಭಾ ಅಧಿವೇಶನದಲ್ಲಿ ನೀವು ಯಾವುದೇ ರೆಕಾರ್ಡ್ಗಳನ್ನ ತೆಗಿ
ಇಡೀ ಪ್ರಕರಣವನ್ನ ಸದನಕ್ಕೆ ವಿವರಿಸಿದ ಆರ್ ಅಶೋಕ್, ಶಾಂಗ್ರಿಲಾ ಹೋಟೆಲ್ನಲ್ಲಿ ಡೀಲ್ ನಡೀತಿದ್ವು, ಚಂದ್ರಶೇಖರ್ದು ಆತ್ಮಹತ್ಯೆಯಲ್ಲ, ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಸರ್ಕಾರದ ವಿರುದ್ಧ ವಾಗ್ಬಾಣಗಳನ್ನ ಬಿಟ್ರು.
ಇಲ್ಲ. ಹಗರಣ.
ಕೊನೆಯಲ್ಲಿ ಮುಡಾದಲ್ಲಿ ಫಿಫ್ಟಿ ಫಿಫ್ಟಿ ಶೇರ್ ಆಗಿದೆ, ನೂರ ಎಂಬತ್ತೇಳು ಕೋಟಿಯಲ್ಲಿ ಎಷ್ಟು ಹಂಚಿಕೆಯಾಗಿದೆಯೋ ಅಂತ ಶಾಸಕ ಸುನಿಲ್ ಕುಮಾರ್ ಪ್ರಶ್ನಿಸಿದ್ರು. ಈ ವೇಳೆ ಗದ್ದಲ ಉಂಟಾಯಿತು.
ನೂರ ಎಂಬತ್ತೇಳು ಕೋಟಿನಲ್ಲಿ ನಾಗೇಂದ್ರನ್ ಜೊತೆಗೆ ಇನ್ ಯಾರ್ಯಾರು ಹಂಚಿಕೆ ಎಷ್ಟೆಷ್ಟಾಗಿದೆ ಅಂತ ಹೇಳಿ.
ವಿಧಾನ ಪರಿಷತ್ನಲ್ಲೂ ಸದಸ್ಯ ಸಿಟಿ ರವಿ ವಿಚಾರ ಪ್ರಸ್ತಾಪಿಸಿದ್ರು. ಆದರೆ ಚರ್ಚೆಗೆ ಅವಕಾಶ ನೀಡದಂತೆ ಕಾಂಗ್ರೆಸ್ ಸದಸ್ಯರು ಒತ್ತಾಯಿಸಿದಾಗ ಗದ್ದಲ ಉಂಟಾಯಿತು. ಪ್ರಕರಣ ತನಿಖಾ ಹಂತದಲ್ಲಿರೋದ್ರಿಂದ ಅಡ್ವೊಕೇಟ್ ಜನರಲ್ ಬಳಿ ಚರ್ಚೆ ಮಾಡೋದಾಗಿ ಸಭಾಪತಿಗಳು ಹೇಳಿದ್ರು. ಇದಾದ ನಂತರ ಎರಡು ಬಾರಿ ಕಲಾಪ ಮುಂದೂಡಲಾಯಿತು. ಅಂತಿಮವಾಗಿ ಮತ್ತೆ ಚರ್ಚೆಗೆ ಅವಕಾಶ ಕಲ್ಪಿಸಲಾಯಿತು. ಚರ್ಚೆ ವೇಳೆ ಹಂಡ್ರೆಡ್ ಪರ್ಸೆಂಟ್ ಲೂಟಿಯಾಗಿದೆ ಅಂತ ಸಿಟಿ ರವಿ ಗುಡುಗಿದ್ರು. ಈ ವೇಳೆ ಗದ್ದಲ ಕೋಲಾಹಲವೇ ಸೃಷ್ಟಿಯಾಯಿತು. ಅಂತಿಮವಾಗಿ ವಿಧಾನಸಭೆ ಕಲಾಪವನ್ನ ನಾಳೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ, ಪರಿಷತ್ ಕಲಾಪವನ್ನ ಹತ್ತು ಮೂವತ್ತಕ್ಕೆ ಮುಂದೂಡಲಾಯಿತು. ಕಿರಣ್ ಹನಿಯಡ್ಕ ಜೊತೆ ಪ್ರಸನ್ನ, ಟಿವಿ ನೈನ್, ಬೆಂಗಳೂರು.